ಆತ್ಮೀಯರೇ, ನಿಮ್ಮೆಲ್ಲರಿಗೆ ನಮಸ್ಕಾರ. ವಿಶೇಷವಾಗಿ ಇವತ್ತು ಕಲ್ಪತರು ನಾಡಿನಲ್ಲಿ ತುಮಕೂರಿನಲ್ಲಿ ನಮ್ಮ ರಾಜ್ಯ ಮಟ್ಟದ ಮೂವತ್ತೊಂಬತ್ತನೇ ಪತ್ರಕರ್ತರ ಸಮ್ಮೇಳನವನ್ನು ನಾವು ಮಾಡ್ತಾಯಿದ್ವಿ. ಇಡೀ ನಾಡಿನಾದ್ಯಂತ ಇರುವಂಥ ಎಲ್ಲ ಪತ್ರಕರ್ತರು, ಸುದ್ದಿ ಮನೆಯಲ್ಲಿ ಕೆಲಸ ಮಾಡುವಂಥ ಎಲ್ಲ ಪತ್ರಕರ್ತರು, ನಾನಾ ವಿಭಾಗದಲ್ಲಿ ಕೆಲಸ ಮಾಡುವಂಥವ್ರು ಎಲ್ಲರೂ ಕೂಡ ಸುದ್ದಿ ಮನೆಯಲ್ಲಿ ಒಂದು ಸಂಭ್ರಮ ಸಡಗರವನ್ನು ತರುವಂಥ ಹೊತ್ತು. ಹಾಗಾಗಿ ಹತ್ತೊಂಬತ್ತನೇ ತ ಹದಿನೆಂಟನೇ ತಾರೀಕು ಈ ಕಾರ್ಯಕ್ರಮವನ್ನು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಆದ ನಂತರ ಉದ್ಘಾಟನೆಯ ನಂತರ ನಮ್ಮ ಕಾರ್ಯಕ್ರಮಗಳ ಗೋಷ್ಠಿಗಳು, ಬೇರೆ ಬೇರೆ ವಿಚಾರಗಳು ಎಲ್ಲ ಶುರುವಾಗ್ತವೆ. ವಿಶೇಷವಾಗಿ ಯಾವಾಗಲೂ ಕೂಡ ಸುದ್ದಿ ಮನೆಯ ಒಳಗಡೆ ಫೋಟೋಗ್ರಫಿ ಮೋಸ್ಟ್ ಇಂಪಾರ್ಟೆಂಟ್. ಸಾವಿರ ಶಬ್ದಗಳು ಹೇಳಬಹುದಾದಂಥ ವಿಷಯವನ್ನು ಒಂದು ಚಿತ್ರ ಹೇಳುತ್ತೆ. ಹಾಗಾಗಿ ಸುದ್ದಿ ಮನೆಯಲ್ಲಿ ನಾನಾ ಹಂತದಲ್ಲಿ ನಮ್ಮ ಫೋಟೋ ಜರ್ನಲಿಸ್ಟ್ಗಳು ಕೆಲಸ ಮಾಡ್ತಾ ಇರ್ತಾರೆ. ಆದರೆ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅದರ ಏನು ಸುದ್ದಿ ಮನೆಗೆ ಎಷ್ಟು ಅಗತ್ಯ ಇದೆ, ಫೋಟೋಗ್ರಫಿಗೆ ಯಾವ ವ್ಯಾಲ್ಯೂ ಇದೆ, ಮತ್ತು ಅದರ ಯಾವ ಸೆನ್ಸಲ್ಲಿ ನಾವು ತೆಗಿಬೇಕು, ಅಥವಾ ಈ ಸುದ್ದಿ ಮನೆ ಒಳಗಡೆ ಫೋಟೋಗ್ರಾಫರ್ ಪರಿಸ್ಥಿತಿ ಹೇಗಿದೆ, ಈ ಎಲ್ಲ ವಿಷಯಗಳನ್ನು ಕುರಿತು ಚರ್ಚೆ ಮಾಡಲಿಕ್ಕೆ ಆ ಗೋಷ್ಠಿಯನ್ನು ತಂದಿದ್ದೇವೆ. ಅದನ್ನು ನಮ್ಮ ಹಿಂದೆ ಸಂಪಾದಕರಾಗಿದ್ದರು ಸಂಬ ಕನ್ನಡಪ್ರಭ ಪತ್ರಿಕೆಗೆ, ಹಾಗೆ ಉದಯವಾಣಿ ಪತ್ರಿಕೆಗೆ ಕೂಡ ಸಂಪಾದಕರಾಗಿ ಕೆಲಸ ಮಾಡಿದಂಥರು, ವಿಶೇಷವಾಗಿ ವನ್ಯಜೀವಿ ಫೋಟೋಗ್ರಾಫರ್ ಕೂಡ ಹೌದು, ಕೆ ಸುಬ್ರಹ್ಮಣ್ಯ ಅವರು. ಅವರು ಈ ಗೋಷ್ಠಿ ಭಾಳ ಪ್ರಮುಖ ಆಕರ್ಷಣೆ. ಅವರು ಈ ಗೋಷ್ಠಿಯನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹಿಂದೂ ಪತ್ರಿಕೆಯ ನಮ್ಮ ಗೋಪಿನಾಥ್ ಅವರ ಅಧ್ಯಕ್ಷತೆಯಲ್ಲಿ ಶರಣು ಬಸಪ್ಪ ಅವರು ಅವರು ಕೂಡ ಇದರಲ್ಲಿ ಬಾ ಭಾಗಿಯಾಗ್ತಾ ಇದ್ದಾರೆ. ಎಲ್ಲರೂ ಕೂಡ ಯಾವ ಕಲ್ಪತರು ನಾಡಾದಂಥ ತುಮಕೂರಿಗೆ ಇದೇ ಜನವರಿ ಹದಿನೆಂಟು ಮತ್ತು ಹತ್ತೊಂಬತ್ತು ಎರಡು ದಿನ ಬಿಡುವು ಮಾಡ್ಕೊಂಡು ಬರಬೇಕು ಅಂತೇಳಿ ನಾನು ಇಡೀ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಎಲ್ಲರನ್ನ ವಿನಂತಿ ಮಾಡ್ಕೊಳ್ತೇನೆ. ದಯವಿಟ್ಟು ಬನ್ನಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ, ಸಮ್ಮೇಳನವನ್ನು ಯಶಸ್ವಿಗೊಳಿಸೋಣ. ಧನ್ಯವಾದ.